ಓಂ ನಮೋ ಭಗವತೆ ವಾಸುದೇವಾಯ. ಶ್ರೀ ಗುರುಚರಿತ್ರೆ, ಶ್ರೀ ದತ್ತಾತ್ರೇಯ ಚರಿತ್ರೆ, ನಿತ್ಯ ಪಾರಾಯಣ ಗ್ರಂಥ, ಅಧ್ಯಾಯ 19. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರುಗಳು ಔದುಂಬರ ವೃಕ್ಷದ ಸನ್ನಿಧಿಯಲ್ಲಿರಲು ವಿಶೇಷ ಕಾರಣವೊಂದಿದೆ. ಹಿಂದೆ ನರಸಿಂಹಾವತಾರದಲ್ಲಿ ಭಗವಂತನಿಗೆ ಹಿರಣ್ಯಕಶಿಪುವಿನ ಕರುಳನ್ನು ಬಗೆದಾಗ ಅತಿಯಾದ ತಾಪವಾಯಿತಂತೆ. ಆಗ ಲಕ್ಷ್ಮಿಯು ತನ್ನ ಪತಿಯ ತಾಪ ಬಗೆಹರಿಸಲು ಔದುಂಬರದ ಹಣ್ಣನ್ನು ಕೊಟ್ಟಳಂತೆ. ಆಗ ಶ್ರೀಹರಿಯು ಔದುಂಬರಕ್ಕೆ ವಿಶೇಷ ಸಾನ್ನಿಧ್ಯ ನೀಡಿದನು. ಆದುದರಿಂದಲೇ ಶ್ರೀ ಗುರುಗಳು ಸಂಗಮ ಕ್ಷೇತ್ರದ ಔದುಂಬರವಾಸಿಯಾದರು. ಅವರು ಭಿಕ್ಷೆಗಾಗಿ ಅಮರವಾಡಿಗೆ ಈಗ ಹೋಗುತ್ತಿರಲಿಲ್ಲ. ಎಲ್ಲರಿಗೂ ಇವರು ಎಲ್ಲಿ ಆಹಾರವನ್ನು ಸ್ವೀಕರಿಸುತ್ತಾರೆ ಎಂದು ಕುತೂಹಲ ಉಂಟಾಯಿತು. ಒಂದು ದಿನ ಒಬ್ಬ ಕಾವಲುಗಾರನನ್ನು ನೇಮಿಸಿದನು. ಗ್ರಾಮಸ್ಥರು ಆತನು ನೋಡಿದ ದೃಶ್ಯದಿಂದ ಭಯಭೀತರಾದರು. 64 ಮಂದಿ ಯೋಗಿನಿಯರು ಶ್ರೀಗುರುಗಳಿಗೆ ಭಿಕ್ಷೆ ನೀಡುತ್ತಿದ್ದರು. ನದಿಯು ಅವರಿಗೆ ಇಬ್ಬಾಗವಾಗಿ ದಾರಿ ಕೊಡುತ್ತಿತ್ತು. ಆಗ ನದಿಯ ಪಕ್ಕದ ಹೊಲವು ಒಬ್ಬ ಅಂಬಿಗನದಾಗಿತ್ತು. ಆತನಿಗೆ ಗುರುಗಳಲ್ಲಿ ಪೂಜ್ಯ ಭಾವನೆ ಇತ್ತು. ಒಮ್ಮೆ ಅವನು ಅವರನ್ನು ಭಿಕ್ಷೆಗೆ ಹೋದಾಗ ಹಿಂಬಾಲಿಸಿದನು. ನೀನೇಕೆ ಬಂದೆ ಎಂದು ಕೇಳಲು, ಹೇ ಗುರುದೇವ, ನೀವು ಪರಮಾತ್ಮ ಸ್ವರೂಪಿ, ನಿಮ್ಮ ಸೇವಕನಾಗ ಬಯಸುವೆನು ಎಂದು ವಿನಯದಿಂದ ನುಡಿದನು. ಶ್ರೀಗಳು, ನೀನು ಕಂಡ ರಹಸ್ಯವನ್ನು ಯಾರಿಗೂ ಹೇಳಬೇಡ, ನಿನ್ನಾಸೆಗಳೆಲ್ಲ ಪೂರ್ಣಗೊಳ್ಳಲಿ ಎಂದು ಹರಸಿದರು. ಅಂಬಿಗನಿಗೆ ಶ್ರೀ ಗುರುಗಳ ದರ್ಶನ ಮಾತ್ರದಿಂದಲೇ ಅಪಾರ ದ್ರವ್ಯ ದೊರಕಿತು. ನಿತ್ಯವೂ ಆತನು ಹೊಲಕ್ಕೆ ಹೋಗುವ ಮೊದಲು ಗುರುದರ್ಶನ ಮಾಡುತ್ತಿದ್ದನು. ಒಂದು ದಿನ ಅವನು, ಸ್ವಾಮಿ, ಕಾಶಿ ಯಾತ್ರೆ ಪ್ರಯಾಗ ಕ್ಷೇತ್ರದಲ್ಲಿ ಮಾಘ ಸ್ನಾನವು ಅತಿ ಫಲದಾಯಕವೆನ್ನುತ್ತಾರೆ. ಪಾಮರನಾದ ನನಗೆ ಇದನ್ನು ತಿಳಿಸಿರೆಂದು ಬೇಡಿದನು. ಶ್ರೀಗಳವರು ವ್ಯಾಘ್ರಾಸನದ ಮೇಲೆ ಕುಳಿತು ಇದನ್ನು ಗಟ್ಟಿಯಾಗಿ ಹಿಡಿದುಕೋ ಎಂದರು. ಒಡನೆಯೇ ಶ್ರೀಗಳು ತಮ್ಮ ಯೋಗ ಶಕ್ತಿಯಿಂದ ಅವನಿಗೆ ಕಾಶಿ ವಿಶ್ವನಾಥನ ದರ್ಶನ, ಪ್ರಯಾಗ ಸ್ನಾನ ಮಾಡಿಸಿದರು. ಇನ್ನು ಮುಂದೆ ಗುರುಗಳು ತಾವು ಭೀಮಾ ಅಮರಜ ಸಂಗಮದ ಗಾಣಿಗಾಪುರಕ್ಕೆ ಹೋಗಬೇಕೆಂದು ಸಂಕಲ್ಪಿಸಿದರು. ಯೋಗಿನಿಯರು, ಸ್ವಾಮಿ, ನೀವಿಲ್ಲದೆ ನಾವು ಹೇಗೆ ಇರಬಲ್ಲೆವು ಎನ್ನಲು ಅವರಿಗಾಗಿ ಅನ್ನಪೂರ್ಣೆಯನ್ನು ಅನುಗ್ರಹಿಸಿ ತಮ್ಮ ಪಾದುಕೆಗಳನ್ನು ಯಾರು ಭಕ್ತಿಯಿಂದ ಪೂಜಿಸುತ್ತಾರೋ ಅವರ ಇಷ್ಟಾರ್ಥವು ಸಿದ್ಧಿಸುವುದು ಎಂದು ಅವರಿಗೆ ಅಭಯ ನೀಡಿ ಗುರುಗಳು ಗಾಣಿಗಾಪುರದ ಕಡೆ ತೆರಳಿದರೆಂಬಲ್ಲಿಗೆ ಸರಳ ಶ್ರೀ ಗುರುಚರಿತ್ರೆಯ 19ನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಶ್ರೀದತ್ತ ಹೃದಯಂ. ಬ್ರಹ್ಮ ರಾಕ್ಷಸ ವೇತಾಳಾಕ್ಷೋಟಿಂಗ ಬಾಲಭೂತಕಃ ಗಚ್ಚಂತಿ ಪಠನಾದೇವನಾತ್ರ ಕಾರ್ಯವಿಚಾರಣ ಅಪವರ್ಗಪ್ರದಂ ಸಾಕ್ಷಾತ್ ಮನೋರಥ ಪ್ರಪೂರಕಂ ಏಕವಾರಂ ದ್ವಿವಾರಂ ಚ ತ್ರಿವಾರಂ ಚ ಪಠೇನ್ನರಃ.